ಚುನಾವಣೆ ಮುಗಿದ ನಂತರ ಬಹುಶಃ ಇದು ನನ್ನ ಪ್ರಥಮ ಪತ್ರಿಕಾಗೋಷ್ಠಿ. ಇದು ಮುದ್ದೇಬಿಹಾಳದಲ್ಲಿ ಪ್ರಥಮವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನನ್ನ ಪಕ್ಷ ನನಗೆ ಇವತ್ತು ಇಡೀ ರಾಜ್ಯಾದ್ಯಂತ ರೈತರ ಸಂಕಷ್ಟಗಳಿಗೆ ಸ್ಪಂದಿಸುವಂಥ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತಿನಿಂದ ಇಡೀ ರಾಜ್ಯಾದ್ಯಂತ ಸುತ್ತಕ್ಕಂಥ ಕೆಲಸ ನಾನು ಮಾಡನಿದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಬಾಗಲಕೋಟೆಗೆ ಬಂದಂಥ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರ ಜೊತೆ ಮಾತನಾಡುವಂಥ ಒಂದು ಅವಕಾಶ ನನಗೆ ದೊರಕಿತ್ತು. ಆಗ ಸಹಜವಾಗಿ ರಾಜಕೀಯ ವಿಚಾರಗಳು, ಇನ್ಯಾವುದೋ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಿಚಾರ ವೀರಶೈವ ನಮ್ಮ ಲಿಂಗಾಯತ ಸಮುದಾಯಗಳ ಬಗ್ಗೆ ಇತ್ತೀಚೆಗೆ ನಡೀತಿರ್ತಕ್ಕಂಥ ಏನು ಘಟನೆಗಳೇನಿದ್ದಾವೆ ಅದರ ಬಗ್ಗೆ ಎಲ್ಲ ಚರ್ಚೆಗೆ ಬಂದಾಗ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಾನು ಅಲ್ಲಿ ವ್ಯಕ್ತಪಡಿಸಿದೆ. ಏನಂದರೆ, ಸ್ವಾಮೀಜಿಗಳಂತಂದರೆ ನಾವು ಸಿದ್ದೇಶ್ವರ ಶ್ರೀಗಳು ಮತ್ತು ಸಿದ್ಧಗಂಗಾ ಶ್ರೀಗಳಂಥ ಆದರ್ಶವಾದಂಥ ಸ್ವಾಮೀಜಿಗಳನ್ನು ನಾನು ಫಾಲೋ ಮಾಡ್ತೇನೆ ಅಂತಕ್ಕಂಥದ್ದು ನಾನಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಮಾಧ್ಯಮದಲ್ಲಿ ಯಾವ ಸ್ನೇಹಿತರು, ಪತ್ರಕರ್ತ ಮಿತ್ರರು ಪ್ರಶ್ನೆ ಕೇಳಿದರು, ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಕೂಡ ಯಾವುದೇ ಸ್ವಾಮೀಜಿಗಳ ಹೆಸರು ಪ್ರಸ್ತಾಪ ಮಾಡಿಲ್ಲ ಅವರು. ನಾನು ಕೂಡ ಯಾವುದೇ ಸ್ವಾಮೀಜಿಗಳ ಹೆಸರನ್ನು ಪ್ರಸ್ತಾಪ ಮಾಡಿ ಮಾತಾಡಿಲ್ಲ. ಪ್ರಜಾಪ್ರಭುತ್ವದ ಬ್ಯೂಟಿ ಏನು ಅಂದರೆ, ಡೆಮೋಕ್ರಸಿನಲ್ಲಿ ನಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದು ಮತ್ತು ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ವ್ಯಕ್ತಪಡಿಸ್ತಕ್ಕಂಥದ್ದು, ಅದು ಬಹಳ ಮುಖ್ಯ. ನನ್ನ ಅಭಿಪ್ರಾಯದಲ್ಲಿ ನಾನು ಅವತ್ತು ನನ್ನ ಏನು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೇನೆ, ಬಹುಶಃ ನಾನು ಯಾರ ಮನಸ್ಸಿಗೆ ನೋವಾಗ್ದಂಗೆ ಅಥವಾ ಮತ್ತು ಯಾವ ಸ್ವಾಮೀಜಿಗಳ ಹೆಸರನ್ನು ಕೂಡ ತಗೊಳ್ಳದೆ ನಾನು ಪ್ರಸ್ತಾಪ ಮಾಡಿದ್ದು ನಿಜ. ಆದರೆ ಅದನ್ನು ಲಿಂಕ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಏನಂದರೆ, ನಾನು Kudalasangama ದ ಮೃತ್ಯುಂಜಯ ಶ್ರೀಗಳ ಬಗ್ಗೆ ಮಾತಾಡಿದ್ದೇನೆ ಅನ್ನುವಂಥ ಒಂದು ಲಿಂಕ್ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಒಂದು ಪ್ರಚಾರ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾಯಿದ್ದಾರೆ. ನಾನು ತಮ್ಮ ಮುಖಾಂತರ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, Kudalasangama ದ ಮೃತ್ಯುಂಜಯ ಶ್ರೀಗಳ ಬಗ್ಗೆ ನನಗೆ ಅಪಾರವಾದಂಥ ಗೌರವವಿದೆ, ಅವ್ರ ಬಗ್ಗೆ ಪೂಜ್ಯನೀಯವಾದಂಥ ಭಾವನೆ ಇದೆ. ಎಲ್ಲೋ ಒಂದು ಕಡೆ ಅದು ತಪ್ಪು ಕಲ್ಪನೆಯಿಂದ ಅವರ ಫಾಲೋವರ್ಸಲ್ಲಿ ಒಬ್ಬರಿಬ್ಬರಿಗೆ ಆ ಒಂದು ತಪ್ಪು ಕಲ್ಪನೆಯಿಂದ ಆಗಿರ್ಬೋದು, ಇದು ಸ್ವಾಮೀಜಿಗಳ ಗಮನಕ್ಕೂ ಬರದೇ ಇರ್ಬೋದು. ನನಗನ್ಸಿದ ಮಟ್ಟಿಗೆ ಅವ್ರ ಗಮನಕ್ಕೂ ಇದು ಬಂದಿಲ್ಲ. ಯಾವತ್ತೂ ಕೂಡ ನನ್ನ ಒಂದು ರಾಜಕೀಯ ಜೀವನದಲ್ಲಿ ಎಲ್ಲ ಶ್ರೀಗಳ ಆಶೀರ್ವಾದ ನನಗಿದೆ, ಅದೇ ರೀತಿ ಮೃತ್ಯುಂಜಯ ಶ್ರೀಗಳ ಆಶೀರ್ವಾದನೂ ಕೂಡ ನನಗೆ ಯಾವತ್ತೂ ಇದೆ.
ಅದಕ್ಕೆ ನಿನ್ನೆ ನನ್ನ ಗಮನಕ್ಕೆ ಬಂದಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಇದನ್ನು ಬೇರೆ ಬೇರೆ ರೀತಿಯಾದಂಥ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ ಅಂತ ಗೊತ್ತಾದಾಗ ನನಗನ್ನಿಸ್ತು, ನಾನೇ ಸ್ವತಃ ನಮ್ಮ ಮಾಧ್ಯಮದ ಸ್ನೇಹಿತರನ್ನ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನ ಕರೆದು ಕ್ಲಾರಿಫೈ ಮಾಡೋದು ಒಳ್ಳೆಯದು ಅಂಥೇಳಿ ಇವತ್ತು ನಾನು ಸ್ಪಷ್ಟವಾಗಿ ತಮ್ಮ ಮುಂದೆ ಕ್ಲಾರಿಫೈ ಮಾಡ್ತಾಯಿದ್ದೇನೆ. ನಾನು ಹೇಳಿಕೆ ಕೊಟ್ಟಂಥದ್ದು ಏನಿದೆ ಅದಕ್ಕೂ ಮೃತ್ಯುಂಜಯ ಶ್ರೀಗಳಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎರಡನೇದು, ನಾನು ಕೆಲವರು ನಾನೆಲ್ಲರೂ ಅಂತ ಹೇಳಲಿಕ್ಕಾಗೋದಿಲ್ಲ, ಅವ್ರ ತಪ್ಪು ಕಲ್ಪನೆಯಿಂದ ಮಾಡಿರ್ಬೋದು ಅಥವಾ ಬೇರೆ ರೀತಿಯಾದಂಥ ಕಲ್ಪನೆ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅದು ಮಾಡ್ತಕ್ಕಂಥ ಕೆಲಸ ಮಾಡ್ತಿರ್ಬೋದು, ಗೊತ್ತಿಲ್ಲ ನನಗೆ. ಇತ್ತೀಚೆಗೆ ನಾನು ಅವ್ರ ಗಮನಕ್ಕೂ ತರಲಿಕ್ಕೆ ಬಯಸ್ತೇನೆ, ದಯಮಾಡಿ ಅಂತ ಏನು ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಇದೆ ಅದನ್ನು ನಿಲ್ಲಿಸಿ. ಇದ್ರ ಜೊತೆಗೆ ನಾನು ಆ ರೀತಿ ಏನು ಅಪಪ್ರಚಾರ ಮಾಡಿ ಇನ್ನೊಬ್ಬರ ವ್ಯಕ್ತಿತ್ವನ ಹಾಳು ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅವ್ರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇತ್ತೀಚೆಗೆ ಸರ್ಕಾರ ಕಾನೂನು ಕೂಡ ಜಾರಿಗೆ ಮಾಡಿದ್ದಾರೆ. ಯಾರೇ ಯಾವುದೇ ವ್ಯಕ್ತಿ ವ್ಯಕ್ತಿತ್ವನ ಹಾಳು ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು ಅಥವಾ ಇಲ್ಲದೇ ಇರತಕ್ಕಂಥ ವಿಚಾರಗಳು ಇದೆ ಅಂತ ಹೇಳಿ ಹುಟ್ಟಿಸ್ಕೊಂಡು ಅದನ್ನು ಸಮಾಜದಲ್ಲಿ ಅಶಾಂತಿಯನ್ನು ಮಾಡ್ತಕ್ಕಂಥ ಕೆಲಸ ಯಾರೇ ಮಾಡಿದರೂ ಕೂಡ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋದಕ್ಕೂ ಕೂಡ ಇವತ್ತು ಭಾಳ ಸ್ಪಷ್ಟವಾಗಿ ಕಾನೂನುಗಳನ್ನ ತಂದಿದ್ದಾರೆ ಕರ್ನಾಟಕದಲ್ಲಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಇವತ್ತಿನಿಂದ ಆ ರೀತಿಯಾದಂಥ ಕೆಲಸಗಳು ಯಾರಾದರೂ ಕೂಡ ಮಾಡ್ತಿದ್ರೆ ಅದನ್ನು ದಯಮಾಡಿ ಅದನ್ನು ನಿಲ್ಲಿಸಿ ಅಂತಕ್ಕಂಥದ್ದು. ಮತ್ತು ಯಾರೋ ಈ ಒಂದು ತಪ್ಪು ಕಲ್ಪನೆಯಿಂದ ಸ್ವಾಮೀಜಿಗಳ ಗಮನಕ್ಕೆ ತಂದು ಸ್ವಾಮೀಜಿಗಳಿಗೆ ಇಲ್ಲ A. S. Patil ಹಿಂಗೇನೋ ಮಾತಾಡಿರ್ಬೋದು ಅಂತ ಅನಿಸಿದರೆ ದಯಮಾಡಿ ನಾನು ಸ್ವಾಮೀಜಿಗಳಲ್ಲಿ ಕೂಡ ವಿನಂತಿ ಮಾಡ್ತೇನೆ, ಆ ಭಾವನೆಯಿಂದ ನಾನು ಯಾವತ್ತೂ ಕೂಡ ಮಾತಾಡಿಲ್ಲ, ಮುಂದೆನೂ ಕೂಡ ಮಾತಾಡೋದಿಲ್ಲ. ಯಾಕಂದರೆ ನಾನು ಕರ್ನಾಟಕದಲ್ಲಿ ಸುಮಾರು ಮಠಗಳ ಜೊತೆ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವನು ಮತ್ತು ನಾನು ವಿಶೇಷವಾಗಿ ಮಠದಲ್ಲಿ ಬೆಳೆದು ಬಂದಿರೋನು. ಆದರೆ ನನಗೆ ಒಂದು ಅಭಿಪ್ರಾಯ ನನ್ನಲ್ಲಿರ್ತಕ್ಕಂಥದ್ದು ನಾನು ಅವತ್ತೇನು ವ್ಯಕ್ತಪಡಿಸಿದ್ರು, ಇಡೀ ವೀರಶೈವ ಲಿಂಗಾಯತ ಸಮುದಾಯಗಳು ಒಂದಾಗಿರಬೇಕು ಅಂತಕ್ಕಂಥದ್ದು ಮೊದಲಿಂದನೂ ನಾನು ಪ್ರತಿಪಾದನೆ ಮಾಡ್ಕೊಂಡ್ಬಂದಿರ್ತಕ್ಕಂಥದ್ದು. ಯಾಕಂದರೆ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ, ಈ ಹಿಂದೆನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾನು ಕಾಂಗ್ರೆಸ್ ಶಾಸಕನಾಗಿದ್ದೆ. ಬೆಳಗಾಂನಲ್ಲಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ DP ಜೈತಾಂದ್ರ ಅವರು ಕಾನೂನು ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಮಠಗಳ ಬಗ್ಗೆ ಕೆಲವು ಕಾನೂನುಗಳನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದರು. ಆವಾಗ ಅದನ್ನು ನಾವು ಭಾಳ ಪ್ರಬಲವಾಗಿ ವಿರೋಧ ಮಾಡಿದ್ವಿ. ನನ್ನ ಜೊತೆ ನಾನೊಬ್ಬನೇ ಇರಲಿಲ್ಲ, ಅನೇಕ ಜನ, ನಮ್ಮ ವಿನಯ್ ಕುಲಕರ್ಣಿ ಅಂತವ್ರು, ಅನೇಕ ಜನ ಸ್ನೇಹಿತರು, ನಾವೆಲ್ಲರೂ ಸೇರಿ ಅದನ್ನು ವಿರೋಧ ಮಾಡಿದ್ವಿ. ಇತ್ತೀಚೆಗೆ ಕೂಡ ನಡೀತಾ ಇದೆ. ಏನು ಅಂದರೆ, ನಮ್ಮ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಸುಮಾರು ಒಳಪಂಗಡಗಳಿದ್ದಾವೆ. ಆ ಒಳಪಂಗಡಗಳು ಜಾತಿ ಅಲ್ಲ, ಆ ಒಳಪಂಗಡಗಳು ವೃತ್ತಿ. ಇದು ನಾವು ಗಮನದಲ್ಲಿಟ್ಕೋಬೇಕು. ಭಾಳಷ್ಟು ಜನರಿಗೆ ಇದರಲ್ಲಿ ತಪ್ಪು ಕಲ್ಪನೆಗಳಿದ್ದಾವೆ, ಅದನ್ನು ಜಾತಿ ಅಂತ ತಿಳ್ಕೊಂಡಿದ್ದಾರೆ. ಉದಾಹರಣೆಗೆ ಹೂಗಾರ ಸಮಾಜ ಜಾತಿ ಅಲ್ಲ ಅದು, ಅವ್ರು ಲಿಂಗಾಯತರು. ಕಂಬಾರ ಸಮಾಜ, ಕುಂಬಾರ ಸಮಾಜ, ನಾವು ಯಾರೇ ಆಗಿರಲಿ ಉಪಪಂಗಡಗಳು ಪಂಚಮಶಾಲಿ ಇರ್ಬೋದು, ರೆಡ್ಡಿ ಇರ್ಬೋದು, ಬಣಿಜ್ಗ ಇರ್ಬೋದು, ಗಾಣಿಗ ಸಮುದಾಯ ಇರ್ಬೋದು, ಯಾವುದೇ ಸಮುದಾಯಗಳು ಏನು ನಮ್ಮೇನು ವೀರಶೈವ ಲಿಂಗಾಯತ ಸಮುದಾಯಗಳಿದ್ದಾವೆ, ನಮ್ಮ ಒಂದು ವೀರಶೈವ ಲಿಂಗಾಯತ ಸಮುದಾಯದ ಪರಂಪರೆ, ನಮ್ಮ ಆಚರಣೆ, ನಾವು ಶೈವ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥವ್ರು, ಶಿವನನ್ನು ಭಕ್ತನ, ಶಿವನನ್ನು ದೇವರಂತ ಪೂಜೆ ಮಾಡ್ತೇವೆ. ಇಡೀ ವೀರಶೈವ ಲಿಂಗಾಯತ ಸಮುದಾಯ ಒಂದಾಗಿರಬೇಕು, ಒಗ್ಗಟ್ಟಾಗಿರಬೇಕು. ಆಗ ಮಾತ್ರ ನಾವು ನಮ್ಮ ಏನೋ ಬೇಡಿಕೆಗಳನ್ನು ಅಥವಾ ನಮ್ಮ ಸಮಾಜಕ್ಕೆ ಅವಶ್ಯಕವಾಗಿರ್ತಕ್ಕಂಥದ್ದನ್ನು ನಾವು ಪಡೀಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಪ್ರತಿಪಾದನೆ ಮಾಡೋದ್ರಲ್ಲಿ ಮೊದಲಿಗ ನಾನು ಈಗಲ್ಲ, ಹಿಂದೆನೂ ಕೂಡ ಅಷ್ಟೆ. ನಾನು ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾಗಲೂ ಕೂಡ ಇದನ್ನು ಭಾಳ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೇನೆ. ಇವತ್ತು ಕೂಡ ನಾನು ವಿನಂತಿ ಅಷ್ಟೇ, ನಾನು ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡಿದವನಲ್ಲ. ನನಗೆ ಜಾತಿ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿದೆ. ನನಗೆ 10 ವರ್ಷದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ನೀವೆಲ್ಲಿದ್ರಿ. ನಾನು ಯಾವತ್ತೂ ಯಾವುದೇ ಜಾತಿಯನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿದಂಥ ವ್ಯಕ್ತಿ ಅಲ್ಲ. ಮತ್ತು ಜಾತಿ ಆಧಾರಿತವಾಗಿ ನಮ್ಮ ಸಮಾಜಗಳನ್ನು ಭಾಳ ಪಂಗಡಗಳೇನು ವೃತ್ತಿಪರವಾದಂಥ ಪಂಗಡಗಳ ಆಧಾರದ ಮೇಲೆ ನಮ್ಮ ಸಮಾಜ ಒಡಿಬಾರ್ದು ಅಂತಕ್ಕಂಥ ಕಳಕಳಿ ನಮ್ಮದಿದೆ. ನಾವೆಲ್ಲರೂ ಒಂದಾಗಿ ಹೋದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಬೆಲೆ ಸಿಗ್ತದೆ, ಅದಕ್ಕೊಂದು ಶಕ್ತಿ ಸಿಗ್ತದೆ. ಆ ದೆಸೆಯಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮೃತ್ಯುಂಜಯ ಶ್ರೀಗಳು ಏನು ಮೀಸಲಾತಿ ವಿಷಯವಾಗಿ ಹೋರಾಟಕ್ಕೆ ಕೂತಾಗ ನಾವೆಲ್ಲರೂ ಕೂಡ ಬಸವರಾಜ ಬೊಮ್ಮಾಯಿ ಅವ್ರ ಹತ್ರ, ನಮ್ಮ ಪಕ್ಷದ ನಾಯಕರ ಹತ್ರ ಒತ್ತಡ ಹಾಕಿದ್ವಿ. ಏನಂದರೆ ನಮ್ಮ ಸಮಾಜಕ್ಕೆ ಒಂದು ಇಡೀ ವೀರಶೈವ ಲಿಂಗಾಯತ ಸಮುದಾಯಕ್ಕೆ, ಯಾಕಂದರೆ ಒಂದು ಇಲ್ಲಿ ಸುಮಾರು ಪಂಗಡಗಳಿದಾವೆ, ಅವೆಲ್ಲ ಪಂಗಡಗಳು ಸೇರಿಸಿ ಒಂದು ನೀವು ಮೀಸಲಾತಿ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂಥೇಳಿ ನಾವೆಲ್ಲರೂ ಕೂಡ ಒತ್ತಡ ಹಾಕಿದವರು. ಅದರ ಫಲವಾಗಿ 2D ಮೀಸಲಾತಿ ಬಂತು, ನಮಗೆ ಕೊಟ್ಟರು. ನಮ್ಮ ಸರ್ಕಾರ ಅದನ್ನು ಅನೌನ್ಸ್ ಕೂಡ ಮಾಡ್ತು, ಗೆಜೆಟ್ ನೋಟಿಫಿಕೇಷನ್ನು ಆಯ್ತು. ಆದರೆ ದುರದೃಷ್ಟವಶಾತ್ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿಲ್ಲ. ಒಂದು ವೇಳೆ ಇವತ್ತೇನಾದರೂ ಅಧಿಕಾರ ಬಂದಿದ್ದರೆ 2D ಮೀಸಲಾತಿಗಾಗಿ ಮೃತ್ಯುಂಜಯ ಶ್ರೀಗಳು ಮತ್ತೆ ಹೋರಾಟ ಮಾಡಬೇಕಾದಂಥ ಅವಶ್ಯಕತೆ ಇರ್ತಿರ್ಲಿಲ್ಲ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತಕ್ಕಂಥ ಭಾಳ ಸ್ಪಷ್ಟವಾದಂಥ ನಿಲುವು ನಮ್ಮದೆಲ್ಲರದ್ದಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಯಾರೇ ನಾನು ಹೇಳಿದ್ದನ್ನು ಅಥವಾ ಲಿಂಕ್ ಮಾಡೋದಾಗಲಿ ಅಥವಾ ನಾನು ಹೇಳಿಕೆ ತಪ್ಪು ಕಲ್ಪನೆಯಿಂದ ಬೇರೆ ಯಾರಿಗಾದರೂ ಕೂಡ ಇದನ್ನು ಮನಸ್ಸಿಗೆ ನೋವಾಗಿದ್ದರೆ ನಾನು ಖಂಡಿತವಾಗಲೂ ಕೂಡ ನಾನು ಸ್ಪಷ್ಟೀಕರಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾನು ಮೊದಲನೇದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ಸ್ಪಷ್ಟವಾಗಿದ್ದೇನೆ ಈ ವಿಷಯದಲ್ಲಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಯಾರೂ ಕೂಡ ಸ್ವಾಮೀಜಿಗಳನ್ನು ಎಳತರ್ತಕ್ಕಂಥ ಕೆಲಸ ಮಾಡಬೇಡಿ. ರಾಜಕಾರಣ ಮಾಡೋದಾದ್ರೆ ಮಾಡೋಣ, ನೀವು ಕಾಂಗ್ರೆಸ್ಸಿಗಿದ್ದವ್ರು ಕಾಂಗ್ರೆಸ್ ಮಾಡಿ, BJPಗಿದ್ದವ್ರು ನಾವು BJP ಮಾಡ್ತೀವಿ, ಪ್ರಶ್ನೆ ಬೇರೆ. ಬಟ್ ನನ್ನ ಚುನಾವಣೆಯಲ್ಲೂ ಅಷ್ಟೇ, ಎರಡು ಚುನಾವಣೆಯಲ್ಲೂ ಕೂಡ ವೀರಶೈವ ಲಿಂಗಾಯತ ಸಮುದಾಯ ಭಾಳ ದೊಡ್ಡ ಮಟ್ಟದಲ್ಲಿ ನನಗೆ ಬೆಂಬಲ ಕೊಟ್ಟಿದ್ದಾರೆ. ಹಿಂದಿನ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ, ಈ ಬಾರಿನೂ ಕೊಟ್ಟಿದ್ದಾರೆ. ನಾನು ಸೋತಿರ್ಬೋದು, ಬೇರೆ ಬೇರೆ ಕಾರಣಕ್ಕೆ ನಾವು ಸೋಲಾಗಿರ್ತಕ್ಕಂಥದ್ದು, ಅದನ್ನು ನಾವು ಆತ್ಮಾವಲೋಕನಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ. ಮುಂದಿನ ದಿನಮಾನಗಳನ್ನು ಹೇಗೆ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನು ಮಾಡ್ತಾಯಿದ್ದೇವೆ. ಬಟ್ ಮುದ್ದೇಬಿಹಾಳದಲ್ಲಿರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳ ಬಂಧುಗಳು ನನಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದಲೇ ಈ ಹಿಂದಿನ ಶಾಸಕನಾಗಿದ್ದೇನೆ. ಇವತ್ತೂ ಅಷ್ಟೇ, ನಾನಿವತ್ತೇನು ರೈತ ಮೋರ್ಚಾದ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯ ನಮ್ಮ ರೈತ ಸಮುದಾಯ, ಎಲ್ಲ ಸಮುದಾಯಗಳನ್ನು ಮೇಲೆತ್ತಕ್ಕಂಥ ಕೆಲಸಕ್ಕೆ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡ್ತೇನೆ. ಅದರ ಅರ್ಥ ನಾನು ಬೇರೆ ಜಾತಿ ಜನಾಂಗದವ್ರನ್ನ ಬೇರೆ ಸಮಾಜದವ್ರನ್ನ ಪ್ರೀತಿ ಮಾಡಲ್ಲ ಅಂತಲ್ಲ. ಬಟ್ ರಾಜಕೀಯ ವಿಷಯ ಬಂದಾಗ ನಾನು ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ನಾನು ಸ್ಪಷ್ಟವಾಗಿ ಮಾಡಿದ್ದೇನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹೇಳ್ಬಿಟ್ಟಾರೆ ಅದನ್ನು ಪರಮೇಶ್ವರ್ ಹೋಮ್ ಮಿನಿಸ್ಟ್ರು ಹೇಳಿದ್ದಾರೆ, ಈ ರೀತಿ ಯಾವುದೇ ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟರೆ ಮೇಲೆ ಕಾನೂನು ಕ್ರಮಗಳನ್ನು ತಗೊಳ್ಬೋದು ಅಂತ ಹೇಳಿದ್ದಾರೆ. ಖಂಡಿತ ತಗೊಳ್ಳೋದಕ್ಕೆ ಅವಕಾಶ ಇದೆ, ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳ್ತಾ ಇದ್ದೇನೆ. ನಿನ್ನೆ ನೀವು ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತು, ಮುಂದೆ ಆದರೂ ಅದು ಮಾಡಬೇಡಿ ಅಂತ ಹೇಳಿದ್ವಿ. ಇಲ್ಲ ಅದನ್ನು ಮಾಡ್ತೀನಿ ಅಂತಂದ್ರೆ ನೀವು ಕಾನೂನು ಕ್ರಮ ಎದುರ್ಸೋಕೆ ರೆಡಿಯಾಗಿರ್ಬೇಕಪ್ಪ ಅಂತ ಹೇಳ್ತಾ ಇದ್ವಿ ಅಷ್ಟೇ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.